ಹಾಸನಾಂಬ ಜಾತ್ರೆಯ ಸನ್ನಿವೇಶದಲ್ಲಿ ಪತ್ರಕರ್ತರಿಗೆ ಸಿದ್ದೇಶ್ವರ ಸ ದೇವಸ್ಥಾನದ ಆವರಣದಲ್ಲಿ ಏನು ಪತ್ರಿಕಾಗೋಷ್ಠಿ ನಡೀತಾ ಇದ್ದಂಥ ಒಂದು ವ್ಯವಸ್ಥೆಯನ್ನು ಇನ್ನು ಮುಂದೆ ನಿಲ್ಲಿಸಬೇಕು ಅಂತ ಹೇಳಿ ಹಾಸನದ ಒಬ್ಬ ವೈದ್ಯರು ಮತ್ತು ಅವರ ತಂಡ ದುರುದ್ದೇಶಪೂರ್ವಕವಾಗಿ ಜಿಲ್ಲಾಡಳಿತಕ್ಕೆ ಮತ್ತು ಸಂಸದರಿಗೆ ಒಂದು ಮನವಿ ಕೊಟ್ಟಿರೋದು ಕೊಟ್ಟಿರೋದನ್ನು ಜಿಲ್ಲಾ ಕಾರ್ಯನಿರತ ಪತ್ರ ಸಂಘ ತೀವ್ರವಾಗಿ ಖಂಡಿಸುತ್ತೆ. ಕೆಲವು ಇತ್ತೀಚಿನ ದಿನಗಳಲ್ಲಿ ಡಾಕ್ಟರ್ ರಮೇಶ್ ಅವರು ಮೊದಲು ತುಂಬ ಒಳ್ಳೆಯ ವೈದ್ಯರು ಅಂತ ನಮಗೆಲ್ಲರಿಗೂ ಒಂದು ಗೌರವ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಅವ್ರು ಯಾಕೋ ಕೆಲವು ದೇವಸ್ಥಾನಗಳನ್ನು ತಮ್ಮ ಈ ದೇವಸ್ಥಾನದ ಅದಕ್ಕೆ ಅಂಬಾಸಿಡರ್ ಅಂತ ನಾವು ಕಂದ ಕರಿಬೇಕು, ಆ ರೀತಿಯಾಗಿ ವರ್ತಿಸ್ತಾ ಇದ್ದಾರೆ. ಅವರು ವೈದ್ಯರು ವೈದ್ಯರಾಗಿ ಕೆ ಸೆಲ್ಕ ಸೇವೆ ಸಲ್ಲಿಸ್ತಾ ಇದ್ದಿದ್ದಕ್ಕೆ ಭಾಳ ಸಂತೋಷ ಇತ್ತು. ದೇವಸ್ಥಾನ ಬಗ್ಗೆ ಬಗ್ಗೆ ಅವರಿಗೆ ದೇವಸ್ಥಾನಗಳ ರಕ್ಷಣೆ ಬಗ್ಗೆ ಆಸಕ್ತಿ ಇದ್ದರೆ ತುಂಬ ಸಂತೋಷ. ಆದರೆ ಅಲ್ಲಿ ಪತ್ರಕರ್ತರ ಪಾತ್ರವನ್ನು ಅಲ್ಲೇ ಅಲ್ಲಗಳ್ತಕ್ಕಂಥದ್ದು, ಪತ್ರಕರ್ತರನ್ನ ದೇವಸ್ಥಾನದೊಳಗೆ ಏನಕ್ಕೆ ಕೂಡ್ತೀರಾ ಅಂತ ಅಂತಕ್ಕಂಥದ್ದು, ಹಾಸನಾಂಬ ದೇವಸ್ಥಾನದ ಪ್ರತಿಯೊಂದು ವಿಚಾರದಲ್ಲಿ ಪತ್ರಕರ್ತರ ಸಮಾಜ ಎಷ್ಟು ಸೇವೆ ಮಾಡ್ತದೋ ಅವ್ರು ಎಷ್ಟು ಸೇವೆ ಮಾಡಿದಾರೋ ಅದರ ನೂರಷ್ಟು ಸೇವೆಯನ್ನು ನಮ್ಮ ಪತ್ರಕರ್ತರು ಪ್ರತಿನಿತ್ಯ ಮಾಡ್ತಾರೆ, ಹಾಸನಾಂಬ ದೇವಸ್ಥಾನದ ಓಪನಿಂಗಿಂದ ಕೊನೆಯ ಎಂಡಿಂಗ್ವರೆಗೂ. ಅಂಥ ಸಂದರ್ಭದಲ್ಲಿ ಡಾಕ್ಟರ್ ರಮೇಶ್ ಅವರ ಈ ಹೇಳಿಕೆ ಮತ್ತು ಅವ್ರು ಕೊಟ್ಟಿರ್ತಕ್ಕಂಥ ಮನವಿಯನ್ನು ತೀವ್ರವಾಗಿ ಖಂಡಿಸ್ತೀವಿ. ಮತ್ತು ಅವರು ಪತ್ರಕರ್ತರ ವಿರುದ್ಧ ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ಹಿಂಪಡಿಬೇಕು ಮತ್ತು ಅವರು ಬೇಷರತ್ತಾಗಿ ತಾವು ಮಾಡಿರ್ತಕ್ಕಂಥ ಅಪವಾದವನ್ನು ಹಿಂಪಡೆದು ಪತ್ರಕರ್ತರ ಸಂಘ ಪತ್ರಕರ್ತರ ಬಗ್ಗೆ ತಾವು ಹೇಳಿರ್ತಕ್ಕಂಥ ಹೇಳಿಕೆಯನ್ನು ಹಿಂಪಡೆದು ಒಂದು ಕ್ಷಮೆಯನ್ನು ಕೋರುವ ಮನಸ್ಸನ್ನು ಮಾಡಬೇಕು ಅಂತೇಳಿ ನಾನು ಅವ್ರನ್ನೂ ಕೋರ್ತೀನಿ. ಅದೇ ರೀತಿ ದಯಮಾಡಿ ಜಿಲ್ಲಾಡಳಿತ, ಯಾವುದೇ ದೇವಸ್ಥಾನ ಯಾರ ಅಪ್ಪನ ಸ್ವತ್ತು ಅಲ್ಲ, ಜಿಲ್ಲಾಡಳಿತದ ಸ್ವತ್ತು, ಜಿಲ್ಲಾಧಿಕ ಜಿಲ್ಲೆಯ ಸ್ವತ್ತು, ಜಿಲ್ಲೆಯ ಜನರ ಸ್ವತ್ತು, ಭಕ್ತರ ಸ್ವತ್ತು. ಯಾರೋ ಒಬ್ಬರು ಹೇಳಿದ ಕ್ಷಣ ಪತ್ರಕರ್ತರು ಪತ್ರಕರ್ತರನ್ನ ಪತ್ರಕರ್ತರ ವಿರುದ್ಧ ಮಾತಾಡ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಅಂಥವ್ರಿಗೆ ಜಿಲ್ಲಾಡಳಿತ ಕೂಡ ಆಸ್ಪದ ಕೊಡಬಾರ್ದಾಗಿ ನಾವು ಜಿಲ್ಲಾಡಳಿತದಲ್ಲಿ ಕೂಡ ಮನವಿ ಮಾಡ್ಕೋತೀವಿ.
ಗರ್ಭಗುಡಿಗೆ ಹೋಗಿ ಪ್ರೆಸ್ ಮೀಟ್ ಮಾಡಿದ್ರು.
ಅವ್ರು ಭಾಳ ಸ್ಪಷ್ಟವಾಗಿ ಹೇಳ್ತಾರೆ, ಕೆಲವು ಪತ್ರಕರ್ತರನ್ನ ಅಲ್ಲಿ ಏನಕ್ಕೆ ಅವರಿಗೆ ಅಲ್ಲಿ ಪಸ್ ಪ್ರೆಸ್ ಮೀಟ್ ಮಾಡೋದಕ್ಕೆ ಬಿಡ್ತೀರಾ, ಅವರು ಬಿಟ್ಟರೆ ಪ ಗರ್ಭಗುಡಿಗೆ ಹೋಗಿ ಪತ್ರಿಕಾಗೋಷ್ಠಿ ಮಾಡ್ತಾರೆ ಅಂತ. ಅವ್ರಿಗೆ ಗೊತ್ತಿಲ್ಲ, ಅಷ್ಟೆಲ್ಲ ಪತ್ರಿಕಾಗೋಷ್ಠಿ ಮಾಡಿದ್ದಕ್ಕೇ ಇವತ್ತಿನ ವ್ಯವಸ್ಥೆಗಳು ಎಷ್ಟೆಲ್ಲ ಸುಧಾರಣೆ ಆಗಿರೋದು ಅನ್ನೋದು. ಯಾಕೋ ಅವರು ಕೇವಲ ವೈದ್ಯರಾಗಿ ಮುಂಚೆ ಸೇವೆ ಸಲ್ಲಿಸಿದ್ರಿಂದ ಅವರಿಗೆ ಬಾ ಹೊರ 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 ಜಗತ್ತಿ ಜಗತ್ತಲ್ಲಿ ಏನೇನಾಗಿದೆ ಅನ್ನೋದು ಗೊತ್ತಾಗಿಲ್ಲ. ಮುಂದಿನ ದಿನಗಳಲ್ಲಿ ಈಗ ಅವ್ರು ಆಚೆ ಬರ್ತಿದ್ದಾರಲ್ಲ, ಅವರು ಸ್ವಲ್ಪ ಹೆಚ್ಚಿನ ಕಾಲ ಹೊರ ಹೊರ ಪ್ರಪಂಚದಲ್ಲಿ ಕಳೆಯುವಂತಾಗಲಿ, ಅವರ ವೈದ್ಯ ಸೇವೆಗಿಂತಲೂ ಹೊರಗಡೆ ಬಂದು ದೇವಸ್ಥಾನಗಳ ಸೇವೆ ಮಾಡ್ಕೊಂಡಿರಲಿ ಅಂತೇಳಿ ನಾನು ಆಶಿಸ್ತೀನಿ.